ವಿಶೇಷವಾಗಿ ಬ್ರಾಹ್ಮಣನನ್ನ ಕೃಷ್ಣ ಒತ್ತು ಕೊಟ್ಟು ಹೇಳ್ತಾನೆ ನಾವು ಬ್ರಾಹ್ಮಣ ಬ್ರಾಹ್ಮಣ ಅಂತ ಯಾಕೆ ಅವನಿಗೆ ಅಷ್ಟು ಬೆಲೆಯನ್ನು ಕೊಡ್ತೇವೆ ಅಂತ ಹೇಳಿದ್ರೆ ಬ್ರಾಹ್ಮಣ ಸ್ಯತು ದೇಹೋಯಂ ಕ್ಷುದ್ರ ಕಾಮಾಯ ನೇಶ್ಯತೆ ಕೃಚ್ಛಾಯ ತಪಸೆ ಚೇಹ ಪ್ರೇತ್ಯಾನಂತ ಸುಖಾಯ ಅಂತ ಬ್ರಾಹ್ಮಣನ ದೇಹ ಅನ್ನುವಂತಹದ್ದು ನಾನು ಅವನಿಗೆ ಯಾಕೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ಸುಖಪಟ್ಟು ಹೋಗ್ಲಿಕ್ಕಲ್ಲ ಕಷ್ಟಪಟ್ಟು ಹೋಗ್ಲಿಕ್ಕೆ ಅಂದ್ರೆ ಬ್ರಾಹ್ಮಣ ದೇಹ ಇರುವಂತಾದ್ರೆ ಸವಿಸ್ಲಿಕ್ಕೋಸ್ಕರ ಗಂಧ ಯಾವಾಗ ಪರಿಮಳ ಬರ್ತದೆ ಅಂದ್ರೆ ತೇದಾಗ ಇಟ್ಟು ಪೂಜೆ ಮಾಡಿದಾಗಲ್ಲ ಗಂಧದ ಉಪಯೋಗ ಯಾವಾಗ ಅಂದ್ರೆ ದಿನ ದಿನ ತೇದು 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 ದೇವರಿಗೆ ಅರ್ಪಣೆ ಮಾಡಿದಾಗ ಹಾಗೆ ಪ್ರತಿ ದಿನವೂ ಕೂಡ ಬ್ರಾಹ್ಮಣ ತನ್ನ ದೇಹವನ್ನು ಸವಿಸಬೇಕಂತೆ ಸವಿಸ್ಲಿಕ್ಕೋಸ್ಕರ ಬ್ರಾಹ್ಮಣ ದೇಹ ಇರುವಂತಹ ಯಾವುದೋ ಸಣ್ಣ ಪುಟ್ಟ ಆಸೆಗಳಿಗೋಸ್ಕರ ದೇಹವನ್ನು ಹಾಳು ಮಾಡ್ಕೊಳ್ಳಿಕ್ಕಿರುವುದಲ್ಲ ಯಾಕಂದ್ರೆ ದೇವರಿಗೆ ನೀನು ಬಹಳ ಹತ್ತಿರ ಇದೆಯಾ ಬ್ರಾಹ್ಮಣನಿಗೆ ಕೊಡುವ ಎಚ್ಚರಿಕೆ ನೀನು ದೇವರಿಗೆ ತುಂಬಾ ಹತ್ತಿರ ಇದೆಯಾ ಉಳಿದವರು ಇಷ್ಟು ಹತ್ತಿರ ಇಲ್ಲ ಇಷ್ಟು ಹತ್ತಿರಕ್ಕೆ ಬಂದೂ ಕೂಡ ಒಂದೊಮ್ಮೆ ನೀನು ದೇವರನ್ನ ಸೇರದೆ ಹಾಗೆ ಸತ್ಯ ಅಂದ್ರೆ ಮತ್ತೆ ಈ ಸ್ಥಾನಕ್ಕೆ ಬರಲಿಕ್ಕೆ ಎಷ್ಟು ಲಕ್ಷ ಜನ್ಮಗಳು ಬೇಕಾದಿತ್ತು ಅದರಿಂದಾಗಿಯೇ ಬ್ರಾಹ್ಮಣ ಜನ್ಮವನ್ನು ಪಡೆದಾಗ ದೇವರಿಗೆ ಬಹಳ ಹತ್ತಿರವಾದಾಗ ಹಾಳು ಮಾಡ್ಕೊಳ್ಬೇಡ ಕೃಷ್ಣ ಹೇಳ್ತಾನೆ ನಿಜವಾದ ಲೆಕ್ಕಾಚಾರ ಒಳಗಿನಿಂದ ನಿಜವಾಗಿ ಬ್ರಾಹ್ಮಣ ಯಾರು ಅಂತ ಹೇಳಿದ್ರೆ ಶಮೋ ದಮಸ್ತಪ ಶೌಚಂ ಸಂತೋಷ ಕ್ಷಾಂತಿರಾರ್ಜವಂ ಮದ್ಭಕ್ತಿಶ್ಚ ದಯಾ ಸತ್ಯಂ ಬ್ರಹ್ಮ ಪ್ರಕೃತ ಯಸ್ವಿ ಮಾಹ ನಿಜವಾದ ಬ್ರಾಹ್ಮಣ ಯಾರು ಅಂತೇಳಿದರೆ ಶಮಃ ಯಾರು ದೇವರಲ್ಲಿ ಯಾವತ್ತೂ ನಂಬಿಕೆಯನ್ನಿಟ್ಟವನು ಹಾಗೆ ಇಂದ್ರಿಯ ನಿಗ್ರಹವುಳ್ಳವನು ಅದಕ್ಕಾಗಿ ಸಾಮಾನ್ಯ ಬ್ರಾಹ್ಮಣರು ಅದು ತಿನ್ನಬಾರದು ಇದು ತಿನ್ನಬಾರದು ಅದು ಮಾಡಬಾರದು ಇದು ಯಾಕಂದರೆ ಅವರಿಗೆ ನಾಲಿಗೆಯ ನಿಯಂತ್ರಣ ಕೈ ಬಾಯಿಯ ನಿಯಂತ್ರಣ ಸ್ವಲ್ಪ ಹೆಚ್ಚು ಬೇಕಾಗ್ತದೆ ಅಂತ ಹಾಗೆಯೇ ತಪಃ ತಪಹ ಅಂತ ಹೇಳಿದ್ರೆ ದೇಹವನ್ನು ದಂಡಿಸುವುದರಲ್ಲಿ ಹೆಚ್ಚಿನ ಕೈ ಉಪವಾಸ ಅದು ಇದು ಮಾಡ್ತಾ ಹಾಗೆಯೇ ಶೌಚಂ ಯಾವತ್ತು ಒಳಗೆ ಹೊರಗೆ ಶುದ್ಧವಾಗಿರುವಂಥದ್ದು ಹಾಗೆಯೇ ಸಂತೋಷ ಎಷ್ಟು ಸಿಕ್ತೋ ಅದರಲ್ಲಿ ತೃಪ್ತಿ ಕ್ಷಮಾಗುಣ ಮಾಡಿದ ಅಪರಾಧವನ್ನು ಕ್ಷಮಿಸುವಂತಹ ಗುಣ ಅದಕ್ಕೆ ಬ್ರಾಹ್ಮಣರು ಗಲಾಟೆಗೆ ಹೋಗುವುದು ಕಮ್ಮಿ ಕಾರಣ ಎಂದರೆ ಕ್ಷಮಿಸುವಂತಹ ಮನೋಭಾವನೆ ಹೆಚ್ಚಿರ್ತದೆ ಅಂತ ಹಾಗೆ ಆರ್ಜವಂ ಒಳಗೂ ಹೊರಗೂ ಒಂದೇ ರೀತಿ ಇರುವಂಥದ್ದು ಮದ್ಭಕ್ತಿಶ್ಚ ದೇವರಲ್ಲಿ ಭಕ್ತಿ ಎಲ್ಲ ಪ್ರಾಣಿಗಳಲ್ಲಿ ದಯೆ ಹಾಗೆಯೇ ಸತ್ಯದಿಂದ ನಡೆಯುವಂಥದ್ದು ಇದು ಬ್ರಾಹ್ಮಣನಲ್ಲಿ ಇರಬೇಕಾದಂತಹ ಗುಣ ಅಂತ ಹೇಳ್ತಾನೆ ಈ ಗುಣಗಳಿಲ್ಲದೆ ಇದ್ರೆ ಅವನು ಒಳಗಿನಿಂದ ಬ್ರಾಹ್ಮಣ ಅಲ್ಲ ಮತ್ತೆ ಹೊರಗಿನಿಂದ ಮಾತ್ರ ಬ್ರಾಹ್ಮಣ ಅಂತ ಎರಡು ರೀತಿಯಾದದ್ದಿದೆ ಒಂದೇನಂತ ಹೇಳಿದ್ರೆ ಹೊರಗಿನಿಂದ ಜಾತಿಯಿಂದ ಬಂದ ಒಂದು ವರ್ಣಾಶ್ರಮ ಪದ್ಧತಿ ಮತ್ತೊಂದು ಒಳಗಿನಿಂದ ಇರುವಂತಹ ವರ್ಣಾಶ್ರಮ ಪದ್ಧತಿ ನಿಜವಾಗಲೂ ದೇವರ ಅನುಗ್ರಹಕ್ಕೆ ಮುಖ್ಯವಾದದ್ದು ಒಳಗಿನದ್ದು ಎರಡೂ ಕೂಡಿತ್ತು ಅಂತ ಹೇಳಿದ್ರೆ ಸಾರ್ಥಕ ಇಲ್ಲದೆ ಇದ್ರೆ ಒಳಗಿನದ್ದು ಬಹಳ ಮುಖ್ಯವಾಗಿರ್ತದೆ ಅಂತ ಅವನು ಹೊರಗಿನಿಂದ ಒಂದೊಮ್ಮೆ ಬೇರೆ ಆಗಿರಬಹುದು ಆದರೆ ಒಳಗಿನಿಂದ ಇಂಥ ಗುಣಗಳಿತ್ತು ಅಂತ ಹೇಳಿದ್ರೆ ಅವನು ಬ್ರಾಹ್ಮಣ ಅಂತ ನಾವು ಪರಿಗಣನೆ ಮಾಡಬಹುದು ಅಂತ ಹೇಳ್ತಾರೆ ಅಂದ್ರೆ ಒಳಗಿನಿಂದ ದೇವರು ಅವನನ್ನು ಆ ರೀತಿ ಪರಿಗಣನೆ ಮಾಡ್ತಾನೆ ಆರಲ್ಲಿ ಇಂಥದ್ದು ಕಾಣ್ತದೆ ಏನಂತ ಹೇಳಿದ್ರೆ ಅಶೌಚಂ ಶುಚಿ ಇಲ್ಲ ಒಳಗೆ ಹೊರಗೆ ಶುಚಿ ಇಲ್ಲ ಒಳಗಿನಿಂದಲೂ ಯಾವಾಗ್ಲೂ ಕೆಟ್ಟ ಮೈಲಿಗೆ ಒಳಗಿನಿಂದಲೂ ಕೆಟ್ಟ ಮೈಲಿಗೆ ಒಳಗಿನಿಂದ ಕೆಟ್ಟ ಮೈಲಿಗೆ ಅಂತ ಹೇಳಿದ್ರೆ ಕಾಮಕ್ರೋಧ ಯಾವಾಗ ನೋಡಿದ್ರು ಸಿಟ್ಟು ಯಾವಾಗ ನೋಡಿದ್ರು ಆಸೆ ನೋಡಿ ಅದಕ್ಕೆ ವಾಸ್ತವಿಕವಾಗಿ ನಮ್ಮಲ್ಲಿ ಮಡಿ ಮಾಡುವುದು ಮಡಿ ಮಾಡುವುದು ಅಂತ ಬಂದದ್ದು ಯಾಕೆ ಮಡಿ ಮಾಡುವುದು ಅಂತ ಹೇಳಿದ್ರೆ ಸಾರಿನ ಸ್ನಾನ ಮಾಡಿ ಹಾರಾಡುದಲ್ಲ ಮತ್ತೆ ವಾಸ್ತವಿಕವಾಗಿ ಯಾವಾಗ ಒಬ್ಬ ವ್ಯಕ್ತಿ ಮಡಿ ಅಂತ ಮಾಡ್ತಾನೆ ಆ ಕೂಡಲೇ ಅವನು ಕಾಮಕ್ರೋಧವನ್ನು ತ್ಯಾಗ ಮಾಡಬೇಕು ಮಡಿ ಮಾಡುವಷ್ಟು ಕಾಲ ಯಾವತ್ತು ಸಿಟ್ಟು ಬರಬಾರದು ಸಿಟ್ಟು ಬಂದರೆ ಮೇಲಿಗೆ ಆಯಿತು ಯಾಕಂದ್ರೆ ಒಳಗಿನಿಂದ ಶುದ್ಧಿಯೇ ಯಾವತ್ತು ಕಾಮಕ್ರೋಧವನ್ನು ಬಿಡುವಂಥದ್ದು ಅದಕ್ಕೆ ವಾದಿರ ಇವರು ಪುರೇಂದ್ರದಾಸರು ಹೇಳ್ತಾರಲ್ಲ ಮಡಿ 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 ಎಂದು ಮೂರ್ಮಳ ಹಾರುತಿ ಮಡಿಯಲ್ಲಿ ಬಂತೋ ಬಿಕನಾಸಿಯಿಂದ ಯಾಕೆ ಈ ರೀತಿ ಬೈತಾರೆ ಅಂದ್ರೆ ಒಳಗೆ ನೀನ್ ತುಂಬಿಕೊಂಡು ಕಾಮಕ್ರೋಧವನ್ನೆಲ್ಲ ಹೊರಗಿಂದ ನಾನ್ ಮಡಿ ಅಂತ ಯಾಕೆ ಹೇಳ್ತೀಯಾ ನಾನು ಮಾಡಬಾರದು ಅಂತಲ್ಲ ಹೊರಗಿನಂದು ಬೇಕು ಆದ್ರೆ ಒಳಗಿನಿಂದ ಕೂಡಿದ್ದಾಗ ಹೊರಗಿನ ಮಡಿ ಯಾವತ್ತೂ ಕೂಡ ಸಾರ್ಥಕವಾಗಿರ್ತದೆ ನಿಜವಾಗಿ ಬ್ರಾಹ್ಮಣ ಆಗಬೇಕು ಅಂದ್ರೆ